ನಮಸ್ತೆ ವೀಕ್ಷಕರೇ, ಹೇಗಿದ್ದೀರಾ? ನಕ್ಷತ್ರಗಳ ಬಗ್ಗೆ ಸಾಕಷ್ಟು ಹೇಳ್ತಾ ಹೋಗ್ತಾ ಇದ್ದೀನಿ. ಹಾಗೆ ಇವತ್ತು ರೋಹಿಣಿ ನಕ್ಷತ್ರದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ಕೊಡ್ತೇನೆ. ರೋಹಿಣಿ ನಕ್ಷತ್ರ ನಕ್ಷತ್ರಗಳಲ್ಲಿ ತುಂಬಾ ಬ್ಯೂಟಿಫುಲ್ ನಕ್ಷತ್ರ ಅಂತ ಹೇಳ್ಬೋದು. ಹಾಗೆ ರೋಹಿಣಿ ನಕ್ಷತ್ರ ವೃಷಭ ರಾಶಿಯಲ್ಲಿ ಬರುತ್ತೆ. ನಕ್ಷತ್ರಾಧಿಪತಿ ಚಂದ್ರ, ಹಾಗೆ ರಾಶಿ ಅಧಿಪತಿ ಶುಕ್ರ. ಸೊ ನೋಡಿ, ಇಲ್ಲಿ ಬ್ಯೂಟಿಫುಲ್ ನಕ್ಷತ್ರ ಅಂತ ಫಸ್ಟ್ ಹೇಳ್ದೆ ನಿಮ್ಗೆ. ಇಲ್ಲಿ ಚಂದ್ರ ಶುಕ್ರ ಲಕ್ಸುರಿ ನಕ್ಷತ್ರ ಕೂಡ ಇದಾಗಿರುತ್ತೆ. ಹಾಗಾಗಿ ರೋಹಿಣಿ ನಕ್ಷತ್ರದ ಅಧಿದೇವತೆ ಬಂದು ಬ್ರಹ್ಮ. ಸೊ ರೋಹಿಣಿ ನಕ್ಷತ್ರ ಮನುಷ್ಯ ಗಣಕ್ಕೆ ಬರುತ್ತೆ. ರೋಹಿಣಿ ನಕ್ಷತ್ರದವರಿಗೆ 10 ವರ್ಷ ಚಂದ್ರದಶೆ ನಡೆಯುತ್ತೆ. ಹಾಗಾಗಿ ರೋಹಿಣಿ ನಕ್ಷತ್ರಕ್ಕೆ 10 ವರ್ಷ ಚಂದ್ರದಶೆ. ಹಾಗೆ ಈ ನಕ್ಷತ್ರದ ಎಲ್ಲಾ ಪಾದಗಳಿಗೂ ಒಂದೊಂದ್ ಅಕ್ಷರ ಇರುತ್ತೆ. ಏನಪ್ಪಾ ಅಂದ್ರೆ ಓ, ವ, ವಿ, ವು ಅನ್ನೋ ಒಂದು 4 ಅಕ್ಷರಗಳು ಈ ರೋಹಿಣಿ ನಕ್ಷತ್ರಕ್ಕೆ ಬರುತ್ತೆ. ಮುಖ್ಯವಾಗಿ ರೋಹಿಣಿಯ ನಕ್ಷತ್ರದಲ್ಲಿ ಹುಟ್ಟಿರೋರು ತುಂಬಾ ಚೆನ್ನಾಗಿರ್ತಾರೆ ನೋಡಕ್ಕೆ, ತುಂಬಾ ಲಕ್ಸುರಿಯಾಗಿ ಬದುಕ್ತಾರೆ. ಹಾಗೆ ತುಂಬಾ ದುಡ್ಡು ಖರ್ಚು ಮಾಡ್ಕೊಳ್ಳೋರು ಕೂಡ ಅವರೇ ಆಗಿರ್ತಾರೆ. ಹಾಗಾಗಿ ರೋಹಿಣಿ ನಕ್ಷತ್ರದಲ್ಲಿ ಗಂಡ್ಮಕ್ಳು ತುಂಬಾ ಸೂಪರ್ ಅಂತ ಹೇಳ್ಬೋದು. ಅದೇ ರೋಹಿಣಿ ನಕ್ಷತ್ರದಲ್ಲಿ ಹೆಣ್ಣು ಮಕ್ಳು ಅಂದ್ರೆ ಸ್ವಲ್ಪ ಕಷ್ಟ. ಕಷ್ಟ ಅಂದ್ರೆ ಲೈಫ್ ಲೀಡ್ ಮಾಡೋದು ತುಂಬಾ ಕಷ್ಟ ಇರುತ್ತೆ. ಹಾಗೆ ರೋಹಿಣಿ ನಕ್ಷತ್ರ ನೋಡಿ, ಚಂದ್ರ ವೃಷಭದಲ್ಲಿ ಉಚ್ಚ ಸ್ಥಾನ, ವೃಶ್ಚಿಕದಲ್ಲಿ ನೀಚ ಸ್ಥಾನವನ್ನ ಪಡೆದಿರ್ತಾನೆ. ರೋಹಿಣಿ ನಕ್ಷತ್ರದವರು ಹೇಗಪ್ಪ ಅಂದ್ರೆ ಈ ಒಂಥರ ಮನಸ್ಥಿತಿ ಹೇಗೆ ಚಂದ್ರ ಹೇಗೆ ಇರ್ತಾನೋ ಹಾಗೆ, ಒಂದು ಸತಿ ಇದ್ದಂಗೆ ಒಂದ್ ಸತಿ ಇರಲ್ಲ, ಅಪ್ಸ್ ಅಂಡ್ ಡೌನ್ ಜಾಸ್ತಿ ಇರುತ್ತೆ ರೋಹಿಣಿ ನಕ್ಷತ್ರದವ್ರಿಗೆ. ಎಲ್ಲರೂ ಅನ್ಬೋದು ನನ್ ರೋಹಿಣಿ ನಕ್ಷತ್ರ, ನನಗೆ ಚಂದ್ರ ಮತ್ತೆ ಶುಕ್ರನ ಇದು ವೈಬ್ರೇಷನ್ ಹಾಗೆ ಹೀಗೆ ಅಂತ. ಅದೆಲ್ಲ ಏನು ಇಲ್ಲ. ರೋಹಿಣಿ ನಕ್ಷತ್ರ ಅಂದಿದ ತಕ್ಷಣ ಸೂಪರ್ ಸೂಪರ್ ಅಂತಾರೆ. ನೋಡಕ್ ತುಂಬಾ ಚೆನ್ನಾಗಿರ್ತೀರ, ಬ್ಯೂಟಿಫುಲ್ ನಕ್ಷತ್ರ, ಲಕ್ಸುರಿ ನಕ್ಷತ್ರ ಎಲ್ಲಾ ಒಂದು ರೋಹಿಣಿ ನಕ್ಷತ್ರದವ್ರಿಗೆ ಎಲ್ಲ ಸಕಲ ಕಲಾವಲ್ಲಭರು ಅಂತ ಹೇಳ್ಬೋದು. ಹೇಗೆ ಅಂತಂದ್ರೆ ಅವ್ರಿಗೆ ಮೋಜು ಮಸ್ತಿ ಪಾರ್ಟಿ ಎಲ್ಲವೂ. ಹಾಗೆ ಮನೆಯಲ್ಲಿ ಅವ್ರಿಗೆ ತುಂಬಾ ಈ ಪ್ರೋಗ್ರಾಮ್ ಇನ್ವೈಟ್ ಮಾಡೋದು, ಪ್ರೋಗ್ರಾಮ್ ಮಾಡೋದು, ಹಾಗೆ ಅವ್ರು ತುಂಬಾ ಅತಿ ಹೆಚ್ಚು ಈ ಏನ್ ಹೇಳ್ತೀವಿ ತುಂಬಾ ಜನ ಇರೋ ಕಡೆ ಭಾಗಿಯಾಗೋದು, ಇದೆಲ್ಲ ಕೂಡ ರೋಹಿಣಿ ನಕ್ಷತ್ರದವ್ರಿಗೆ ತುಂಬಾ ಇಷ್ಟ. ಅಂದ್ರೆ ಪಾರ್ಟಿಗಳಲ್ಲಿ, ಸಾಮೂಹಿಕ ಇವಾಗ ಮದ್ವೆ ಮುಂಜಿಗಳಲ್ಲಿ ತುಂಬಾ ಜನ ಜೊತೆ ಸೇರಿ ಖುಷಿ ಖುಷಿಯಾಗಿರೋದು ರೋಹಿಣಿ ನಕ್ಷತ್ರದವ್ರಿಗೆ ತುಂಬಾ ಇಷ್ಟ ಅಂತ ಹೇಳ್ತೀನಿ. ಆದ್ರೆ ತುಂಬಾ ಮುಂಗೋಪಿ ಕೂಡ ಇವರಾಗಿರ್ತಾರೆ ರೋಹಿಣಿ ನಕ್ಷತ್ರದವರು. ಆಮೇಲೆ ಇವ್ರು ಏನಾದ್ರು ಕೋಪ ಮಾಡ್ಕೊಂಡ್ರೆ ತುಂಬಾ ಕಷ್ಟ ಇವ್ರನ್ನ ಇದನ್ ಮಾಡ್ಕೊಳಕ್ಕೆ, ಒಲವುಸಕ್ಕೆ ತುಂಬಾ ಕಷ್ಟ ಅಂತ ಹೇಳ್ತೀನಿ. ತುಂಬಾ ಬೇಗ ಇವ್ರು ಶಾಂತಗೊಳ್ಳಲ್ಲ. ಹಾಗೆ ಇವ್ರು ಏನಾದ್ರೂ ಒಂದ್ಸತಿ ನಿರ್ಧಾರ ತಗೊಂಡ್ರೆ ಬದಲಾಯಿಸಲ್ಲ. ಆದ್ರೆ ಆ ನಿರ್ಧಾರನೇ ತಪ್ಪು ನಿರ್ಧಾರವನ್ನ ತಗೊಂತಾರೆ. ಒಂಥರ ತಿಕ್ಲಿ ಮೈಂಡ್ ಅಂತ ಹೇಳ್ತೀವಿ. ಅಂದ್ರೆ ಒಂದು ಸತಿ ಇದ್ದಂಗೆ ಒಂದ್ ಸತಿ ಇರಲ್ಲ. ಒಂದೊಂದು ಕೋಪದಲ್ಲಿ ನಿರ್ಧಾರ ತಗೊಳ್ಳೋದು ತುಂಬಾ ತಪ್ಪು ನಿರ್ಧಾರಗಳನ್ನ ತಗೊಂಡ್ಬಿಡ್ತಾರೆ. ಹಾಗೆ ಇವ್ರಿಗೆ ಯಾವ್ದೇ ಆಗ್ಲಿ ಒಂದೇ ಕಡೆ ಒಂದೇ ಗುರಿ ಕಡೆ ಕೆಲ್ಸ ಮಾಡಕ್ಕಾಗಲ್ಲ. ಒಂದ್ ಕಡೆ ಕೆಲ್ಸ ಮಾಡಕ್ಕೆ ರೋಹಿಣಿ ನಕ್ಷತ್ರದವ್ರಿಗೆ ಆಗೋದೇ ಇಲ್ಲ. ಈ ನೀರ್ ಹರಿದಂಗೆ ಹರಿತಾ ಇರ್ಬೇಕು. ಒಂದ್ ಅವ್ರ ಕೆರಿಯರ್ ಅಲ್ಲಿ ಇಲ್ಲ ಅಂದ್ರೆ ಒಂದ್ 10 ಕೆಲ್ಸ ಮಾಡ್ತಾ ಹೋಗಿರ್ತಾರೆ. 10 ಕೆಲ್ಸ ಯಾವ್ದ್ರಲ್ಲೂ ಸಕ್ಸಸ್ ನೋಡೋವರೆಗೂ ಅವರು ತಾಳ್ಮೆನೇ ಇಲ್ಲ, ಇರೋದೇ ಇಲ್ಲ ಅವ್ರಿಗೆ. ಹಾಗೆ ಅವ್ರಿಗೆ ಬುದ್ಧಿಗಿಂತ ಭಾವನೆಗಳೇ ಜಾಸ್ತಿ, ಭಾವನೆಗೆ ತುಂಬಾ ಪ್ರಾಧಾನ್ಯತೆನ ಕೊಡ್ತಾರೆ. ಹಾಗೆ ತಮ್ಮ ಪ್ರೀತಿ ಪಾತ್ರರಿಗೆ ಅವರು ಎಲ್ಲವನ್ನು ಖರ್ಚು ಮಾಡಕ್ಕೆ ಸರಿ ಇರ್ತಾರೆ. ಇವಾಗ ಎಲ್ಲೋ ಒಂದ್ ಕಡೆ ಹೋಗ್ತೀವಿ, ಅವ್ರು ಖರ್ಚು ಮಾಡ್ತಿದ್ದೀರಾ, ಅವ್ರಿಗಿಂತ ಜಾಸ್ತಿ ನಾವು ಖರ್ಚು ಮಾಡೋಣ ಅನ್ನೋ ಒಂದು ಮನೋಭಾವ ತುಂಬಾ ಇರುತ್ತೆ ರೋಹಿಣಿ ನಕ್ಷತ್ರದವ್ರಿಗೆ. ನಾಳೆಯ ಚಿಂತೆ ಇವ್ರಿಗೆ ಇರೋದೇ ಇಲ್ಲ. ಇವತ್ತು ತುಂಬಾ ಚೆನ್ನಾಗಿದ್ಯಾ, ಇವತ್ತಿನ ಡೇ ಸ್ಪೆಷಲ್, ಓಕೆ. ಹಾಗೆ ಯಾರಾದ್ರೂ ನಿಮ್ ಮನೇಲಿ ರೋಹಿಣಿ ನಕ್ಷತ್ರದವರಿದ್ರೆ ಒಂದ್ಸತಿ ನೋಡ್ಕೊಳ್ಳಿ. ಹಾಗೆ ನೋಡಿ, ಹೆಣ್ಣು ಮಕ್ಳು ತುಂಬಾ ಚೆನ್ನಾಗಿ ಬಟ್ಟೆ ಹಾಕೊಳ್ಳೋದು ಈ ರೋಹಿಣಿ ನಕ್ಷತ್ರದಲ್ಲಿ ಆಗ್ಲೇ ಹೇಳ್ತಾ ಬಂದೆ, ತುಂಬಾ ಚೆನ್ನಾಗಿರೋದು. ಮತ್ತೆ ತುಂಬಾ ಏನಾದ್ರೂ ಅವ್ರನ್ನ ಮಾತಾಡ್ಸಿದಾಗ ತುಂಬಾ ಅಗ್ರೆಸಿವ್ ಆಗೋದು, ಕೋಪ ಮಾಡ್ಕೊಳ್ಳೋದು, ಇದೆಲ್ಲ ಕೂಡ ಆಗಿರುತ್ತೆ. ಮತ್ತೆ ಯಾರಾನ ಇವ್ರಿಗೆ ದ್ವೇಷಿಸ್ತಾ ಇದ್ರೆ ಅವ್ರಿಗೆ ತುಂಬಾ ತೊಂದರೆಗಳನ್ನ ಕೂಡ ನೀಡ್ತಾ ಹೋಗ್ತಾರೆ ಈ ರೋಹಿಣಿ ನಕ್ಷತ್ರದವರು. ಹಾಗೆ ಅವ್ರು ಏನೇ ಕೆಲ್ಸ ಮಾಡಿದ್ರು ಅವ್ರ ಕೆಲ್ಸದ ಮೇಲೆ ಅವ್ರಿಗೆ ಅಭಿಮಾನ, ಅಂದ್ರೆ ಅವ್ರನ್ನ ಅವರೇ ಹೊಗಳ್ಕೊಳ್ಳೋದು, ನಮ್ ಕೆಲ್ಸನೇ, ನಾನ್ ಮಾಡಿದ್ದೆ ಸರಿ, ನಾನ್ ಮಾಡಿದ್ದೆ ಸರಿ, ನನ್ ಮುಂದೆ ಯಾರು ಇಲ್ಲ, ಹಾಗೆ ಹೀಗೆ ಅಂತ ತುಂಬಾ ಹೊಗಳ್ಕೊಳ್ತಿರ್ತಾರೆ. ನೋಡಿ, ಈ ರೋಹಿಣಿ ನಕ್ಷತ್ರದವ್ರಿಗೆ ಫಸ್ಟ್ ಈ ಮನಸ್ಥಿತಿ ಸರಿ ಹೋಗ್ಬೇಕು ಅಂತಂದ್ರೆ ಈ ಚಂದ್ರನಿಗೆ ಸಂಬಂಧಪಟ್ಟಂತಹ ಸ್ಟೋನ್ ಆಗಿರ್ಬೋದು, ಅದಕ್ಕೆ ಸಂಬಂಧಪಟ್ಟಂತಹ ಒಂದು ಕ್ರಿಸ್ಟಲ್ ಆಗಿರ್ಬೋದು. ಹಾಗೆ ಅವ್ರ ಮನೇಲಿ ಯಾವಾಗ್ಲೂ ಈ ನೀರ್ ಹರಿಯೋ ಅಂತಹ ಒಂದು ಫೌಂಟನ್ ಇಡ್ಬೇಕು, ಅದು ತುಂಬಾ ವೈಬ್ರೇಷನ್ ಅಂತ ಹೇಳ್ತೀನಿ. ಹಾಗೆ ಅವ್ರ ಮಲಗೋ ರೂಮಲ್ಲಿ, ಬೆಡ್ ರೂಮ್ ಅಲ್ಲಿ ಈ ಜಲಪಾತಗಳು, ಬೆಟ್ಟ ಗುಟ್ಟದ ಮಧ್ಯೆ ನೀರ್ ಹರಿತಾ ಇಂಥ ಪೋಸ್ಟರ್ ಗಳೆಲ್ಲ ಹಾಕೊಂಡ್ರೆ ತುಂಬಾ ವೈಬ್ರೇಷನ್. ಯಾಕಂದ್ರೆ ಯಾವ್ದಾದ್ರು ನಾವ್ ಒಂದು ಹಾಕೊಳ್ತೀವಿ ಅಂದ್ರೆ, ಯಾವ್ದೋ ಒಂದು ಪಿಕ್ಚರ್ ಆಗಿರ್ಬೋದು, ನಾವು ಸದಾ ಅದನ್ನ ನೋಡ್ತೀವಿ ಅಂದ್ರೆ ಅದರಿಂದ ನಮ್ಗೇನೋ ಒಂದು ಆಕ್ಟಿವೇಶನ್ ಆಗ್ಬೇಕು. ಹಾಗೆ ಈ ತರ ಒಂದು ಪಿಕ್ಚರ್ಸ್ ನೆಲ್ಲ ಹಾಕೊಂಡಾಗ ತುಂಬಾ ಚೆನ್ನಾಗಿರ್ತಾರೆ ಅಂತ ಹೇಳ್ಬೋದು. ಹಾಗೆ ಇವರು ತುಂಬಾ ಈ ನೀಲಿ ಬಣ್ಣವನ್ನ ಅತಿ ಹೆಚ್ಚು ಯೂಸ್ ಮಾಡಿದ್ರೆ ಸಿಕ್ಕಾಪಟ್ಟೆ ಪಾಸಿಟಿವ್ ಇರುತ್ತೆ. ಹಾಗೆ ಇವ್ರಿಗೆ ಆರೋಗ್ಯ ಅಂತ ಬಂದಾಗ ತುಂಬಾ ಇವ್ರಿಗೆ ಬ್ಲಡ್ ಸಮಸ್ಯೆ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗೆ ಇವ್ರಿಗೆ ಕ್ಯಾನ್ಸರ್ ಅನ್ನೋ ಕಾಯಿಲೆ ಕೂಡ ರೋಹಿಣಿ ನಕ್ಷತ್ರದವ್ರಿಗೆ ಬರಬಹುದು ಯಾವತ್ತಾದ್ರೂ ಒಂದಿನ. ಹಾಗೆ ಈ ಕಾಮಾಲೆ ಅಂತ ಏನ್ ಹೇಳ್ತೀವಿ, ಜಾಂಡಿಸ್ ಅನ್ನೋದು ಮೂತ್ರಕೋಶಕ್ಕೆ ಸಂಬಂಧಪಟ್ಟಿರುವಂತದ್ದು, ಮೇಯ್ನು ಇವ್ರಿಗೆ ಶುಗರು, ಮತ್ತೆ ಕ್ಷಯ, ಉಸಿರಾಟದ ತೊಂದ್ರೆ, ಈ ಎಲ್ಲ ಗಂಟಲಿನ ಸಮಸ್ಯೆ ಕೂಡ ಇವ್ರಿಗೆ ಬರುತ್ತೆ. ಹಾಗೆ ಇವ್ರಿಗೆ ಯಾವಾಗ್ಲೂ ಈ ಪೀರಿಯಡ್ಸ್ ಪ್ರಾಬ್ಲಮ್ ಜಾಸ್ತಿ ಆಗ್ತಾ ಇರುತ್ತೆ, ಋತುಚಕ್ರದಲ್ಲಿ ವ್ಯತ್ಯಾಸಗಳಾಗ್ತಾ ಹೋಗುತ್ತೆ. ಹಾಗೆ ಗರ್ಭಪಾತಗಳು ಕೂಡ ಅತಿ ಹೆಚ್ಚು ಆಗೋದು ರೋಹಿಣಿ ನಕ್ಷತ್ರದವ್ರಿಗೆ. ಹಾಗಾಗಿ ಇವ್ರು ಸ್ವಲ್ಪ ಇದು ಎಲ್ಲದಕ್ಕೂ ಇವ್ರು ಸ್ಟೇಬಲ್ ಆಗಿರ್ಬೇಕು ಅಂತಂದ್ರೆ ಫಸ್ಟ್ ಇವರ ಒಂದು ಹೆಲ್ತ್ಗೆ ಸಂಬಂಧಪಟ್ಟಂತಹ ಬ್ರೇಸ್ಲೆಟ್ ನ ಅತಿ ಮುಖ್ಯವಾಗಿ ಅದರ ಒಂದು ಸ್ಟೋನ್ ಅನ್ನ ರೋಹಿಣಿ ನಕ್ಷತ್ರದವರು ಅವ್ರಿಗೆ ಇವಾಗ ಗೊತ್ತಾಗಲ್ಲ, ಇವಾಗ ಚೆನ್ನಾಗಿರ್ತಾರೆ, ಆದ್ರೆ ಮುಂದಕ್ಕೆ ಈ ಎಲ್ಲಾ ಸಮಸ್ಯೆಗಳನ್ನು ಇವ್ರು ಎದುರಿಸ್ಬೇಕಾಗ್ತಾ ಹೋಗುತ್ತೆ. ಹಾಗಾಗಿ ಹೆಲ್ತ್ ಸಂಬಂಧಪಟ್ಟಂತಹ ಒಂದು ಸ್ಟೋನ್ ಅನ್ನ ನಿಮ್ ಮನೆಯಲ್ಲಿ ಇಟ್ಕೊಳ್ಳಿ, ಖಂಡಿತವಾಗ್ಲೂ ನೀವು ತುಂಬಾ ಚೆನ್ನಾಗಿರ್ತೀರಾ. ಹಾಗೆ ರೋಹಿಣಿ ನಕ್ಷತ್ರದವರು ಮುಖ್ಯವಾಗಿ ಏನಪ್ಪಾ ಅಂತಂದ್ರೆ ಯಾವ ನಕ್ಷತ್ರವನ್ನ ಇವರು ತುಂಬಾ ಅತಿ ಹೆಚ್ಚು ಆರಾಧಿಸ್ಬೇಕು, ಯಾವ ನಕ್ಷತ್ರವನ್ನ ಇವರು ತುಂಬಾ ಅಂದ್ರೆ ಇವ್ರಿಗೆ ಆಗ್ ಬರುವಂತ ನಕ್ಷತ್ರಗಳು ಯಾವ್ದಪ್ಪ ಅಂತಂದ್ರೆ ರೋಹಿಣಿ ನಕ್ಷತ್ರದವ್ರಿಗೆ ಮೃಗಶಿರ, ಚಿತ್ತ, ಧನಿಷ್ಠ ಈ ಮೂರು ನಕ್ಷತ್ರಗಳು ತುಂಬಾ ಅತಿ ಸಂಪತ್ತನ್ನ ತಂದ್ಕೊಡುತ್ತೆ, ಅತಿ ಲಾಭವನ್ನ ತಂದ್ಕೊಡುತ್ತೆ. ಹಾಗೆ ಪುನರ್ವಸು, ವಿಶಾಖ, ಪೂರ್ವಭದ್ರ ಈ ಮೂರು ನಕ್ಷತ್ರಗಳು ಇವ್ರಿಗೆ ತುಂಬಾ ಅತಿ ಹೆಚ್ಚು ಇವ್ರಿಗೆ ಸೆಕ್ಯೂರಿಟಿಯನ್ನ ಕೊಡ್ತಾ ಹೋಗುತ್ತೆ. ಹಾಗೆ ಜ್ಯೇಷ್ಠ, ಆಶ್ಲೇಷ, ರೇವತಿ ಈ ಮೂರು ನಕ್ಷತ್ರಗಳು ಇವ್ರಿಗೆ ಜಯ, ಸಾಧನೆ, ಅವ್ರೇನೇ ಮಾಡಿದ್ರು ತುಂಬಾ ಅದರಲ್ಲಿ ಸಾಧಕರಾಗ್ತಾರೆ ಅಂತ ಹೇಳ್ಬೋದು ಆ ನಕ್ಷತ್ರ ದಿನ. ಹಾಗೆ ಭರಣಿ, ಪುಬ್ಬ, ಪೂರ್ವಾಷಾಢ ಈ ಮೂರು ನಕ್ಷತ್ರಗಳು ಇವ್ರಿಗೆ ತುಂಬಾ ಫ್ರೆಂಡ್ಲಿ ಆಗಿರ್ತಾರೆ. ಮತ್ತೆ ಈ ನಕ್ಷತ್ರದ ದಿನ ಇವ್ರು ಏನ್ ಬೇಕಾದ್ರೂ ಕೂಡ ಅವ್ರಿಗೆ ಪಾಸಿಟಿವ್ ಆಗತ್ತೆ. ಹಾಗೆ ಕೃತಿಕಾ, ಉತ್ತರ, ಉತ್ತರಾಷಾಢ ಈ ಮೂರು ನಕ್ಷತ್ರಗಳು ಇವ್ರಿಗೆ ತುಂಬಾ ಆಪ್ತವಾಗಿರ್ತವೆ ಅಂತ ಹೇಳ್ಬೋದು. ಇವ್ರಿಗೆ ಆಗದೆ ಇರುವಂತ ನಕ್ಷತ್ರ, ಅಶುಭ ಫಲವನ್ನ ಕೊಡುವಂತ ನಕ್ಷತ್ರ ಯಾವ್ದಪ್ಪ ಅಂದ್ರೆ ಆರಿದ್ರ, ಸ್ವಾತಿ, ಶತಭಿಷ, ಹಾಗೆ ಪುಷ್ಯ, ಅನುರಾಧ, ಉತ್ತರಾಭಾದ್ರ, ಮತ್ತೆ ಅಶ್ವಿನಿ, ಮಖ, ಮೂಲ ಈ 9 ನಕ್ಷತ್ರಗಳು ಇವ್ರಿಗೆ ತುಂಬಾ ಡೆಡ್ ಅಪೋಸಿಟ್ ಆಗಿರ್ತವೆ. ಈ ನಕ್ಷತ್ರಗಳ ದಿನ ಇವರು ಏನೂ ಮಾಡದೇ ಇದ್ರೆ ಒಳ್ಳೇದು ಅಂತ ಹೇಳ್ತೀನಿ. ಅಕಸ್ಮಾತ್ ಇವ್ರು ಏನಾದ್ರೂ ನೊಂದು ಬೆಂದು ಆಗಿದ್ರೆ ಇದೇ ನಕ್ಷತ್ರಗಳ ದಿನ ಆಗಿರ್ತಾರೆ ಅಥವಾ ಆ ನಕ್ಷತ್ರದವ್ರ ಜೊತೆ ಆಗಿರ್ತಾರೆ. ಅದನ್ನ ಸ್ವಲ್ಪ ಇವ್ರು ನೋಡ್ಕೊಳ್ಬೇಕಾಗತ್ತೆ. ಹಾಗೆ ಇವ್ರು ನಾನು ಹೇಳ್ದಂಗೆ ಒಂಚೂರು ಇವ್ರು ಹರಿಯೋ ನೀರು ಈ ತರ ಎಲ್ಲ ತುಂಬಾ ಖುಷಿ ಕೊಡೋ ಅಂತ ಒಂದು ಇದಾಗಿರುತ್ತೆ ಇವ್ರಿಗೆ. ಆ ಒಂದು ಪ್ಲೇಸ್ ಆಗಿರ್ಬೋದು, ಟ್ರಿಪ್ ಮಾಡೋದಾಗಿರ್ಬೋದು, ಬೆಟ್ಟ ಗುಟ್ಟಗಳ ಮಧ್ಯೆ ಓಡಾಡೋದು, ಅಲ್ಲಿ ಎಲ್ಲೂ ನೀರಿರ್ಬೇಕು, ಮತ್ತೆ ಮಳೆ, ಇದೆಲ್ಲವೂ ಕೂಡ ಇವ್ರಿಗೆ ತುಂಬಾ ಖುಷಿಯನ್ನ ಕೊಡ್ತಾ ಹೋಗುತ್ತೆ. ಹಾಗೆ ಇವರು ಮುಖ್ಯವಾಗಿ ಇವರ ಹೆಲ್ತ್ ಅನ್ನ ಕಾಪಾಡ್ಕೊಳ್ಳೋದಕ್ಕೆ ನಮ್ಮಲ್ಲಿ ಸಿಕ್ಕುವಂತ ಒಂದು ಹೆಲ್ತ್ ಬ್ರೇಸ್ಲೆಟ್, ಹೆಲ್ತ್ ಸ್ಟೋನ್ ಅನ್ನ ಯೂಸ್ ಮಾಡಿ. ಹಾಗೆ ಚಂದ್ರನ ಒಂದು ಸ್ಟೋನ್ ಆಗಿರ್ಬೋದು, ಒಂದು ಬ್ರೇಸ್ಲೆಟ್ ಆಗಿರ್ಬೋದು, ತುಂಬಾ ಚೆನ್ನಾಗಿ ನಿದ್ದೆ ಮಾಡ್ತೀರಾ ನೀವು. ಹಾಗೆ ನಿದ್ದೆಗಿಂತ ನಿಮ್ಮ ಮನಸ್ಥಿತಿ ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ನಿಮ್ಮ ಯೋಗ ಏನ್ ನಿಮ್ಮ ಪಾಸಿಟಿವ್, ನಿಮ್ಮ ಅದೃಷ್ಟ ಏನಿದೆ ಅದ್ ಕೂಡ ನಿಮ್ದು ಡಬಲ್ ಆಗ್ತಾ ಹೋಗುತ್ತೆ. ಹಾಗಾಗಿ ನಮ್ ನಂಬರ್ಗೆ ಕರೆ ಮಾಡಿ ವೀಕ್ಷಕರೇ. ನಿಮ್ಗೆ ನಿಮ್ಮ ಒಂದು ನಕ್ಷತ್ರ ಹೇಳಿದ್ರೆ ಸಾಕು, ನೀವ್ ಇರೋ ಅಲ್ಲಿಗೆ ನಾವು ತಲುಪಿಸ್ಕೊಡ್ತೀವಿ. ಅದನ್ನ ಹಾಕೊಂಡ್ ನೋಡಿ, ನಿಮ್ಮ ಲೈಫ್ ಸ್ಟೈಲೇ ಬದಲಾಗುತ್ತೆ. ನಿಮ್ ಕೆರಿಯರ್ ಅಂದ್ರೆ ಆಲ್ ಓವರ್ ನಿಮ್ ಕೆರಿಯರೇ ಚೇಂಜ್ ಆಗ್ತಾ ಹೋಗುತ್ತೆ. ಹಾಗಾಗಿ ಈ ಒಂದು ಚಂದ್ರನ ಒಂದು ಬ್ರೇಸ್ಲೆಟ್ ಆಗಿರ್ಬೋದು, ರೋಹಿಣಿ ನಕ್ಷತ್ರದ ಅತಿ ಹೆಚ್ಚು, ಮತ್ತೆ ಹೆಲ್ತ್ ಬ್ರೇಸ್ಲೆಟ್ ನ ಯೂಸ್ ಮಾಡಿದ್ರೆ ಅದ್ರಲ್ಲಿ ತುಂಬಾ ಚೆನ್ನಾಗಿರ್ತೀರ ಲೈಫ್ ಅಲ್ಲಿ. ನಿಮ್ಮ ಅದೃಷ್ಟ, ಸಿರಿ ಸಂಪತ್ತು ಎಲ್ಲವನ್ನು ಕೂಡ ನೋಡ್ತಾ ಹೋಗ್ತೀರಾ ಅಂತ ಹೇಳ್ತಾ ಸಾಕಷ್ಟು ಮಗದಷ್ಟು ಮಾಹಿತಿಗಳನ್ನ ಈ ನಕ್ಷತ್ರಗಳ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಮಾತಾಡ್ತಾ ಹೋಗ್ತೇನೆ. ಧನ್ಯವಾದ ವೀಕ್ಷಕರೇ.